ಮಂಡ್ಯ ನಗರದ ಶುಗರ್ ಸಕ್ಕರೆ ಕಾರ್ಖಾನೆ ಮೈದಾನದಲ್ಲಿ ಕ್ರೆಸೆಂಟ್ ಮೌಂಟೆಸರಿ ನರ್ಸರಿ ಮತ್ತು ಪ್ರಾಥಮಿಕ ಶಾಲೆ ಮಂಡ್ಯ ಹಾಗೂ ಜಸ್ಮಿನ್ ಕೇರ್ ವತಿಯಿಂದ ಶಾಲಾ ಮಕ್ಕಳಿಗೆ ಗ್ರಾಮೀಣ ಆಟೋಟಗಳನ್ನು ಹಮ್ಮಿಕೊಳ್ಳಲಾಯಿತು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕ್ರೆಸೆಂಟ್ ಆಂಗ್ಲ ಮಾಧ್ಯಮ ಶಾಲಾ ಪ್ರಾಂಶುಪಾಲರಾದ ಸಪ್ನಾ ಬೆನ್ಝೀರ್ ಅವರು ವಹಿಸಿದ್ದರು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಮಂಡ್ಯ ನಗರಸಭೆ ಸದಸ್ಯರಾದ ಜಬೀಬುಲ್ಲಾ ಖಾನ್ ಕನ್ನಡ ಸಾಹಿತ್ಯ ಪರಿಷತ್ತು ನಗರ ಘಟಕ ಅಧ್ಯಕ್ಷರಾದ ಸುಜಾತ ಕೃಷ್ಣರವರು ಭಾಗಿಯಾಗಿದ್ದರು ಕಾರ್ಯಕ್ರಮದಲ್ಲಿ ಕ್ರೆಸೆಂಟ್ ಆಂಗ್ಲ ಮಾಧ್ಯಮ ಶಾಲಾ ಮುಖ್ಯ ಶಿಕ್ಷಕರಾದ ಹುಸ್ನಾ ಕಾರ್ಯದರ್ಶಿ ಹಸೀನಾ ಬಾನು ಹಾಗೂ ಇತರರು ಉಪಸ್ಥಿತರಿದ್ದರು ಶಾಲಾ ವತಿಯಿಂದ ಮಕ್ಕಳಿಗೆ ಈ ಹಳೆ ಗ್ರಾಮೀಣ ಆಟಗಳು ಯಶಸ್ಸು ಹೋಗ್ತಾ ಇರೋಂಥ ಈ ಕಾಲದಲ್ಲಿ ಅದನ್ನು ಪರಿಚಯ ಮಾಡಬೇಕು ಮತ್ತೆ ಹೋಗಿದ್ದಾರೆ ಮಕ್ಕಳು ಹೇಳ್ಬೇಕು ಅಂತಂತ ಹೇಳಿದ್ರೆ ಅವ್ರಿಗೆ ಪರಿಚಯ ಮಾಡಿ ಆ ಆಟಗಳಲ್ಲಿ ಭಾಗವಹಿಸುವಂತೆ ಮಾಡಿ ಅವರ ದೈಹಿಕ ಸಾಮರ್ಥ್ಯ ಹೆಚ್ಚಾಗಬೇಕು ಅಂತೇಳಿದ್ರೆ ಈ ಥರ ಗ್ರಾಮೀಣ ಆಟಗಳನ್ನ ಆಡೋದ್ರಿಂದ ಅವ್ರಿಗೆ ಸಾಮರ್ಥ್ಯನೂ ಜಾಸ್ತಿ ಆಗುತ್ತೆ ಮತ್ತು ದೈಹಿಕ ಸಾಮರ್ಥ್ಯನೂ ಹೆಚ್ಚಾಗುತ್ತೆ ಮತ್ತು ಮಕ್ಕಳಿಗೆ ಮೆಂಟಲಿ ಸ್ಟ್ರಾಂಗಾಗಿರ್ತಾರೆ ಮತ್ತು ಏನು ಮೊಬೈಲ್ ಗೀಳು ಅಂಟ್ಕೊಂಡಿದೆ ಮಕ್ಕಳಿಗೆ ಆ ಗೀಳು ಕಡಿಮೆ ಆಗುತ್ತೆ ಅಂತ ಹೇಳಿ ಅವರು ಈ ದಿನ ಈ ಕಾರ್ಯಕ್ರಮ ಆಯೋಜನೆ ಮಾಡ್ಕೊಳ್ತಾರೆ ಆಧನೀಯ ಒಂದು ಕಾರ್ಯಕ್ರಮ ಇದನ್ನು ಎಲ್ಲ ಶಾಲೆಯವರು ಅನುಸರಿಸಿ ಅನುಸರಿಸಿ ಇದನ್ನು ಅವರೂ ಮುಂದುವರಿಸ್ಕೊಂಡು ಹೋದರೆ ಮಕ್ಕಳಿಗೆ ಒಂದು ಬದಲಾವಣೆ ಸಿಗುತ್ತೆ ಮತ್ತು ಎಲ್ಲ ಈ ಏನು ಚಟಗಳಿದೆ ಮೊಬೈಲ್ ಚಟಗಳು ಈ ಕೆ ಚ ಸೆಂಟ್ರ್ಗಳು ನಾವೆಲ್ಲ ಕೇಳಿದ್ವಿ ಎಂಥದ್ದು ಕುಡ್ತಾ ಬಿಡಿಸೋ ಚಟ ಕುಡ್ತಾ ಬ ಚಟ್ಟ ಬಿಡಿಸುವಂಥದ್ದು ಮತ್ತು ಸ್ಮ ಧೂಮಪಾನ ಬಿಡಿಸುವಂಥ ಸೆಂಟ್ಸುಗಳೆಲ್ಲನೂ ನಾವು ಭಾಳ ವರ್ಷಗಳಿಂದ ನೋಡಿದ್ದೀವಿ ಅದ್ರ ಜೊತೆಗೆ ಈಗ ಹೊಸ ಸೇರ್ಪಡೆ ಮೊಬೈಲ್ ಬೀಳು ಬಿಡಿಸುವಂಥ ಕೇಂದ್ರಗಳನ್ನು ಈಗ ತೆರೀತಾ ಇದ್ದಾರೆ ಡಾಕ್ಟರ್ ಹತ್ರ ಬರೋ ಬ ಮಕ್ಕಳುಗಳೆಲ್ಲ ಅಪ್ಪ ಅಮ್ಮಂದಿರು ಮಕ್ಕಳು ಕರ್ಕೊಂಡು ಬರೋದು ನನ್ನ ಮಗು ಅಡಿಕ್ಷ್ ಅಡಿಕ್ಟ್ ಅಡಿಕ್ಟ್ ಆಗಿಬಿಟ್ಟಿದೆ ಈ ಮೊಬೈಲ್ಗೆ ಅಂತೇಳಿ ನಾವು ನಿಮ್ಮ ಮನಸ್ಸನ್ನು ಭಾಳ ಮಕ್ಕಳನ್ನ ನೋಡಿದ್ದೀವಿ ಒಂದೇ ಇದನ್ನೆಲ್ಲ ತಪ್ಪಬೇಕು ಅಂತ ಹೇಳಿದ್ರೆ ಈ ಗ್ರಾಮೀಣ ಆಟವನ್ನು ಆಡೋದ್ರಿಂದ ಮಕ್ಕಳಿಗೆ ಡೈವರ್ಟ್ ಮನಸ್ಸು ಡೈವರ್ಟ್ ಆಗುತ್ತೆ ಅವರಿಗೆ ಈ ಆಟ ಆಡ್ತಾ ಬಂದಾಗ ಡೈವರ್ಟ್ ಆಗಿ ಈ ಮೊಬೈಲ್ ಗೀಳು ಕಡಿಮೆ ಆಗುತ್ತೆ ಮತ್ತು ದೈಹಿಕ ಸಾಮರ್ಥ್ಯ ಹೆಚ್ಚುತ್ತೆ ಅಂತೇಳಿ ಇವರು ಪ್ರೆಸೆಂಟ್ ಸಾಲಿ ಅವರಿಗೆ ನಾನು ಧನ್ಯವಾದಗಳನ್ನ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿರೋದು ಏನಕ್ಕೆಂದರೆ ಈಗ ನೀವು ಆಗ ಈಗಾಗಲೇ ಸುಜಾತ ಕೃಷ್ಣ ಅವರು ಹೇಳಿದ ಹಾಗೆ ಎಲ್ಲನೂ ಜಾಸ್ತಿ ಮೊಬೈಲಿಗೆ ಅಡಿಕ್ಟ್ ಆಗಿದ್ದಾರೆ ಇದನ್ನು ಬಿಟ್ಟು ಒಂದು ಸ್ವಲ್ಪ ಈ ಆಟ ಕಡೆ ಮಾಡಿದ್ರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಗಾದೆ ಉಂಟು ಹೆಲ್ತ್ ಇಸ್ ವೆಲ್ತ್ ನಮಗೆ ಆರೋಗ್ಯ ಚೆನ್ನಾಗಿದ್ರೇ ನಾವು ಪ್ರತಿಯೊಂದು ಮಾಡೋದಕ್ಕೆ ಸಾಧ್ಯ ಹಾಗಾಗಿ ನಾನು ಪೋಷಕರಲ್ಲೂ ಹೇಳೋದು ಏನಂದರೆ ಸ್ಕೂಲ್ ಮುಗ್ದು ನಂತರ ಮಕ್ಕಳಿಗೆ ರೆಡಿ ಮಾಡಿ ಟ್ಯೂಷನ್ ಕಳಿಸೋದು ಮಾಡೋದನ್ನ ಬಿಟ್ಟು ಸ್ವಲ್ಪ ಈ ಥರ ಆಟಕ್ಕೆ ಆಟ ಓಟಕ್ಕೆ ಗಮನ ಕೊಡಿ ಗ್ರಾಮೀಣ ಆಟ ಕೊಡಿ ಯಾಕಂದರೆ ಇತ್ತೀಚೆಗೆ ಗ್ರೌಂಡ್ಗಳು ಎಲ್ಲೂ ಸಿಗೋಲ್ಲ ಪಾರ್ಕ್ ಹೋಗಬೇಕು ಇಲ್ಲ ಸ್ಕೂಲ್ ಗ್ರೌಂಡ್ ಆಡಬೇಕು ಹಾಗಾಗಿ ನಾವು ಇವತ್ತು ಮಕ್ಕಳಿಗಾಗಲಿ ಪೋಷಕರಕ್ಕಾಗಲಿ ಈ ಒಂದು ಈ ಕಾರ್ಯಕ್ರಮನ ಹಾಕ್ಕೊಂಡಿದ್ದೆನೆಂದರೆ ಪೋಷಕರೂ ಚೆನ್ನಾಗಿ ಅವರ ಹಳೆ ಬಾಲ್ಯ ನೆನಪುಗಳನ್ನು ತಗೊಂಡು ಅವರು ಆಟ ಆಡ್ಬೋದು ಹಾಗೆ ಮಕ್ಕಳುನೂ ಜೊತೆಗೆ ಸೇರಿಸ್ಕೊಂಡು ಆಟ ನಮ್ಮ ಈ ಆಟದಲ್ಲಿ ಗ್ರಾಮೀಣ ಆಟಗಳು ಬುಗ್ರಿ ಚಿನ್ನಿದಾಂಡ್ಲು ಅಥವಾ ಗಿಲ್ಲಿ ದಾಂಡ್ಲು ಹಳ್ಳಿಗುಳ್ಳಿ ಮನೆ ಆಮೇಲೆ ಲಗೋರಿ ಈ ಥರ ಆಟಗಳನ್ನು ಹಾಕ್ಕೊಂಡಿದ್ದೀವಿ ಹಾಗಾಗಿ ಈ ಮಾತನ್ನು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ಅಂತ ಎಲ್ಲರಿಗೂ ಧನ್ಯವಾದ ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ